ನಿಮ್ಮ ಮಕ್ಕಳನ್ನ ಪೂರ್ತಿ ಬಿಟ್ಬಿಟ್ರೆ ಸುತ್ತ ಕಾಂಪೌಂಡ್ ಇರುತ್ತೆ, ಯಾವುದ ಅಪಾಯವೂ ಇಲ್ಲದಿರೋ ಹಾಗೆ ನಿಮ್ಮನ್ನು ಬಿಟ್ಟು ಮಕ್ಕಳನ್ನ ಆರಾಮಾಗಿ ನೀವು ಇಲ್ಲಿರ್ಬೋದು. 12 ಗಂಟೆ ಮಾತ್ರ ನಿಮ್ಮ ಮಕ್ಕಳು ನೆನಪಾಗಬೇಕು, ಹಂಗೆ ಮಾಡ್ತೀನಿ ನಾನು, ಪ್ರಾರ್ಥನೆ ಮಾಡಿ. ಹಲ್ಲೆಲೂಯಾ. ಬಟ್ ನೀವು ಪ್ರಯತ್ನ ಪಡ್ರಿ, ದೇವರೇ ನಿನ್ನ ಸಮ್ಮುಖದಲ್ಲಿ ನಾನು ಇರಬೇಕು. ಇವರು ಸಂಡೇ ಸ್ಕೂಲ್ಗೆ ಹೋಗ್ತಿದ್ದಾರೆ, ಆದರೆ ಇನ್ನೂ ಉಳಿದಂಥ ಅನೇಕ ಕಾರ್ಯಗಳು ನಾನು ಮಾಡ್ತೀನಿ ನನ್ನೊಳಗೆ ಅಂತ ಆಲೋಚನೆ ಇದೆ. ದೇವರ ನಮ್ಮ ಮಹಿಮೆ ಉಂಟಾಗಲಿ. ಗಮನಿಸಿ, ದೇವಜ್ಞಾನವನ್ನು ವಿರೋಧಿಸುವುದಕ್ಕೆ ಏರಿಸಲ್ಪಟ್ಟಿರುವಂಥ ಉನ್ನತವಾದ ಕೋಟೆ ಕೊತ್ತಲುಗಳು. ಕೋಟೆ ಅಂದ್ರೆ ಏನರ್ಥ? ಬಹಳ ಬಲವುಳ್ಳಂಥದ್ದು. ಕೋಟೆ ಸ್ಟ್ರಾಂಗ್ ಅನ್ನಂತು. ಯಾವುದೇ ಒಂದು ಅಪಾಯ ಬಂದರೂ ಕೋಟೆ ಕೊಡೋದ್ರೆ ಏನಾಗಲ್ಲ, ಅಪಾಯಕ್ಕೆ ಒಳಗಾಗಲ್ಲ. ಅಂತಹ ಬಲಿಷ್ಠವಾದದ್ದು ನಿನ್ನ ನನ್ನೊಳಗೆ ಕಾರ್ಯ ಮಾಡುವ ದೇವಜ್ಞಾನವನ್ನು ವಿರೋಧಿಸುವುದಕ್ಕೆ ಏರಿಸಲ್ಪಟ್ಟಿದೆ. ಏನಕ್ಕಿದು? ನಾನು ಜಯಕರವಾಗಿ ಜೀವಿಸಬಾರದು ಅದಕ್ಕೋಸ್ಕರ. ಅಂಥವುಗಳನ್ನು ಈಗ ಲಾಸ್ಟ್ ಲೈನ್ ಓದೋಣ. ಉನ್ನತವಾದ ಎಲ್ಲ ಕೊತ್ತಲುಗಳನ್ನು ಕೆಡವಿ ಹಾಕಿ. ನಾವು ಕೆಡವಿ ಹಾಕಬೇಕಂತ ಎಲ್ರಿಗೂ ಒಂದು ಚಿರಪರಿಚಿತವಾದ ಒಂದು ಕಾರ್ಯ. ಎದಕ್ಕೂ ಕೋಟೆ ಬಿದ್ದೋದದ್ದು ಯಾವುದರಿಂದ? That's all. ನಾವು ಸ್ತುತಿ ಮಾಡೋರಾದರೆ ನಿನ್ನೊಳಗೆ ಜ್ಞಾನವನ್ನು, ದೇವ ಜ್ಞಾನವನ್ನು ವಿರೋಧಿಸಲಿಕ್ಕೆ ಏರಿಸಲ್ಪಟ್ಟಂಥ ಎಂಥದ್ದೇ ಕೊತ್ತಲಾಗಿರಲಿ, ಕೋಟೆಗಳಾಗಿರಲಿ, ಅದು ಬಿದ್ದು ಹೋಗ್ಲಿಕ್ಕೆ ಖಂಡಿತವಾಗಿ ಆಗತ್ತೆ ನಿನ್ನ ಸ್ತುತಿಯಿಂದ, ನಿನ್ನ ಸ್ತುತಿಯಿಂದ. ನಾನು ಪ್ರಾರಂಭದಲ್ಲಿ ಹಾಡನ್ನು ಹಾಡುವಾಗ ನನಗೆ ಹೈ ಪಿಚ್ಚತ್ತಿ ಹಾಡಾಡಲಿಕ್ಕೆ ಬರ್ತಾ ಇರಲಿಲ್ಲ. ಹೈ ಪಿಚ್ಚತ್ತಿ ಹಾಡಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಕೆಮ್ಮು ಬಂದ್ಬಿಡ್ತಾ ಇತ್ತು. ಹೇಗೆ ನಮ್ಮ ಪ್ರಭಾ ಪಕ್ಕದಲ್ಲಿದ್ದರೆ ಕೆಮ್ತಾರೋ ಹಾಗೆ ನಾನು ಜಾಸ್ತಿ ಕೆಮ್ಮಿಬಿಡ್ತಿದ್ದೆ. ಅವ್ರಿಗೆ ಹೇಳ್ತಾ ಇರ್ತೀನಿ, ನಾನು ನಿನ್ನಾಗೆ ಇದ್ದೆ, ಗಂಟಲು ಮೇಲಿಟ್ಟು ಪ್ರಾರ್ಥನೆ ಮಾಡಬೇಕು. ಇನ್ನು ಕೆಲವರು ಇದ್ದೀರಿ, ಗಂಟಲ ಮೇಲಿಟ್ಟು ಪ್ರಾರ್ಥನೆ ಮಾಡು, ದೇವರು ನನ್ನ ಸ್ವರವನ್ನು ಆಶೀರ್ವಾದ ಮಾಡು, ನನ್ನ ಸ್ವರವನ್ನು ಅಭಿಷೇಕ ಮಾಡು ಅಂತ ಕೇಳಿ. ಅಲ್ಲೂ ಇದ್ದ ಪಾಸ್ಟರ್ ಅಭಿಷೇಕ ಅನ್ಬೇಡಿ, ಅಲ್ಲೂ ಇದೆ. ಕಣ್ಣೀರಿಗೆ ಒಂದು ಅಭಿಷೇಕ ಇದೆ, ಎಲ್ಲದಕ್ಕೂ ಅಭಿಷೇಕ. ನಿಮ್ಮ ಗಂಟಲಿಟ್ಟು ಪ್ರೇಯರ್ ಮಾಡು, ದೇವರು ನನ್ನ ಗಂಟಲನ್ನು ಅಭಿಷೇಕ ಮಾಡು. ಆ ಕಾರ್ಯವೇ ಯಾವಾಗಲೂ ನಾನು ಗಾಡೀಲಿ ಹೋಗ್ತಾ ಬೆಂಗಳೂರಿನಲ್ಲಿ ಒಬ್ಬನೇ ನಮ್ಮ ಡ್ಯೂಟಿ ಮಾಡಬೇಕಾದ್ರೆ ಅನೇಕ ಕಡೆಗಳು ಹೋಗ್ತಾ ಇದ್ದೆ. ದಿನಕ್ಕೆ ಸುಮಾರು 100 ಕಿಲೋಮೀಟ್ರ್ ಓಡಾಡಿದ್ರು ಕೂಡ ಅದೆಲ್ಲ ಸಂದರ್ಭದಲ್ಲಿ ದೇವರನ್ನ ಆರಾಧನೆ ಮಾಡ್ತಾ ಕೊಂಡಾಡ್ತಾ ಹೋಗ್ತಾ ಇದ್ದೆ. ನಾನು ಕೆಲವು ವೇಳೆ ಒಂಟಿಯಾಗಿ ಯಾರೂ ಇಲ್ಲ ಅನ್ನೋದು ಗೊತ್ತಾದರೆ ಸಾಕು ಜೋರಾಗಿ ಎತ್ತಾಡ್ತಿದ್ದೆ, ಗಂಟಲು ಸರಿ ಇಲ್ಲ ತಡಿ ನನಗೆ ಅಂತ. ಇಂಥ ಈ ಅಭ್ಯಾಸಗಳೇನು ಮಾಡ್ತಾರೆ, ಕರ್ತನಿಗಾಗಿ ನನ್ನನ್ನು ಆಡುವಂತೆ ಮಾರ್ಪಡಿಸ್ತು. ಆಮೇಲೆ ಇವತ್ತು ನಾನು ಕರ್ತನಿಗಾಗಿ ಬೆಸ್ಟಾಗಿ ಆಡಬೇಕು ಅಂತ ಇಷ್ಟಪಡ್ತೀನಿ. ಬೆಸ್ಟಾಗಿ ಆಡಬೇಕು ಅಂತ ಕರ್ತನಿಗಾಗಿ ನಾನು ಇವತ್ತು ಲೋಕದ ಹಾಡುಗಳನ್ನು ಹೇಗೆಲ್ಲ ಆಡಿ ಅದನ್ನು ಮೆಚ್ಚಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ನನ್ನ ಕರ್ತನಿಗಾಗಿ ದಾವೀದನ ಕಾರ್ಯಗಳು ನೋಡ್ರಿ, ಎಷ್ಟೆಷ್ಟು ಹಾಡುಗಾರರನ್ನು ಆತ ನೇಮಿಸ್ತಾನೆ ಅಂತೇಳಿ, ಎಷ್ಟು ಸಾವಿರ ಜನರು ಅಂತ ನಾನು ನಿನ್ನೆಲ್ಲ ತೋರಿಸ್ತೀನಿ. ಹಾಡುಗಾರಿಕೆಯಲ್ಲಿ ಬಹಳ ದೇವರಿಗೆ ಮಹಿಮೆ ಕೊಡಿಸುವಂಥದ್ದಿದೆ. ನೀವು ಆ ಕೋಟೆಗಳನ್ನು ಕೆಡವಿ ಹಾಕುವಂಥವರಾಗಿ ಸ್ತುತಿ ಮಾಡುವುದನ್ನು ಅಭ್ಯಾಸ ಮಾಡ್ರಿ. ನಿನ್ನ ಯೋಚನೆಗಳನ್ನ ಕೆಡವಲಿಕ್ಕೆ, ತಪ್ಪಾಗಿ ನಡೆಸಲಿಕ್ಕೆ, ನಿನ್ನ ಜಯಕರವಾದ ಜೀವಿತದ ಕೆಡವಲಿಕ್ಕೆ ಕೋಟೆಗಳೇ ನಿನಗಾಗಿ ಸಿದ್ಧವಾಗಿದೆ ವಿರುದ್ಧವಾಗಿ. ಅದನ್ನು ನೀನು ಕೆಡವಿ ಹಾಕಬೇಕು. ಕೆಡವಿ ಅದೇನು ಮಾಡ್ಬೇಕಂತೆ, ಕೆಡವಿ ಹಾಕಿ ಎಲ್ಲ ಯೋಚನೆಗಳನ್ನು ಹಾಗಿದ್ರೆ ಈ ಕೋಟೆಗಳು ಎಲ್ಲಿ ಎಲ್ಲಿ ಇರೋದಕ್ಕಿಂತ ಹೇಗಿದ್ರೆ ಯೋಚನೆಯಲ್ಲಿ ಎಲ್ಲರೂ ನನ್ನ ಜೊತೆ ಇರಿ. ನಿನ್ನ ಯೋಚನೆಗಳು ಏನೋ ಕೆಲವು ಸಲ ಹೇಳ್ತಾರೆ ಹುಚ್ಚು ಕುದುರೆ ಥರ ಓಡ್ತಾ ಇರುತ್ತೆ, ಭಾಳ ವೇಗವಾಗಿರುತ್ತೆ. ಆದರೆ ಅದನ್ನು ನೀನು ಕೆಡವಿ ಹಾಕಿ ಎಲ್ಲ ಯೋಚನೆಗಳನ್ನು ಸೆರೆ ಹಿಡಿಬೇಕಂತೆ. ಯಾರಿಗೋಸ್ಕರವಾಗಿ? ಕ್ರಿಸ್ತನಿಗೆ ವಿಧೇಯವಾಗುವಂತೆ. ಎಲ್ಲರೂ ನನ್ನ ಜೊತೆ ಇರಿ. ಬೋರ್ ಅನ್ನಿಸ್ತಿದ್ಯಾ? ಬೋರ್ ಅನ್ನಿಸ್ತಿದ್ಯಾ? ಎಲ್ಲ ಯೋಚನೆಗಳನ್ನು, ಯಾರ ಯೋಚನೆಗಳನ್ನು? ನಾನು ನಮ್ಮ ಮಹೇಶ್ ಬ್ರದರ್ ಯೋಚನೆಯನ್ನು ಸೆರೆ ಹಿಡಿಬಾರ್ದು. ಮಹೇಶ್ ಬ್ರದರು ಕುಮಾರ್ ಬ್ರದರ್ ಯೋಚನೆನ ಸೆರೆ ಹಿಡಿಬಾರ್ದು. ನೀವು ಯಾರ ಯೋಚನೆ ಸೆರೆ ಹಿಡಿಬೇಕು? ನಿನ್ನ ಯೋಚನೆಯನ್ನು ನೀನು ಸೆರೆ ಹಿಡಿಬೇಕು. ಸೆರೆ ಹಿಡಿದು ಕ್ರಿಸ್ತನಿಗೆ ವಿಧೇಯವಾಗಬೇಕಂತ. ಈಗ ನಾನು ಯೇಸು ಸ್ವಾಮಿ ವಿಧೇಯವಾಗ್ತಿದ್ದೀನಾ ಅಂತ ನೀವು ಪ್ರಶ್ನೆ ಹಾಕೊಂಡ್ರೆ ಎಷ್ಟೋ ವಿಷಯಗಳಲ್ಲಿ ವಿಧೇಯರು ಆಗ್ತಾ ಇಲ್ಲ. ಯಾಕೆ ಅಂತ ಈಗ ಹೇಳಿ ನೋಡೋಣ. ನನ್ನ ಯೋಚನೆಯಲ್ಲಿ ವಿಧೇಯ ಆಗ್ತಿಲ್ಲ, ಆದ್ದರಿಂದ ನಾನೇನಾಗ್ತಿಲ್ಲ, ವಿಧೇಯವಾಗ್ತಾ ಇಲ್ಲ. ನನ್ನ ಯೋಚನೆಯಲ್ಲಿ ನಾನು ದೇವರಿಗೆ ವಿಧೇಯನಾಗುವಂತೆ ವಿಧೇಯನಾಗುವಂತೆ ನಮ್ಮನ್ನು ಪಳಗಿಸ್ಬೇಕಂತೆ. ಪಳಗಿಸ್ಬೇಕು, ಪಳಗಿಸು. ಇವತ್ತು ನೀನು ದೇವರ ಮುಂದೆ ನಿನ್ನ ಪಳಗಿಸುವಂತಹ ಪ್ರಯತ್ನ ಮಾಡಬೇಕು. ಹೇಗೆ? ತಪ್ಪಾದ ವ್ಯಕ್ತಿಗಳು ನಿಮ್ಮ ಮುಂದೆ ಇದ್ದಾರೆ, ನಿನ್ನ ಮಾತಿಗೆ ವಿಧೇಯತೆಯೇ ತೋರಿಸದವರು ಇದ್ದಾರೆ, ನಿನ್ನ ಮಾತಿಗೆ ವಿರುದ್ಧವಾಗಿ ಹೋಗೋರಿದ್ದಾರೆ. ಇಂಥ ಜಾಗದಲ್ಲಿ ನಿನ್ನ ಯೋಚನೆ ಏನು ಮಾಡಬೇಕು? ಪಳಗಿಸ್ಬೇಕು, ಸೆರೆ ಹಿಡಿಬೇಕು. ಇಂಥವ್ರ ಮೊದಲು ನಾನು ಹೇಗಿರಬೇಕು? ಲೋಕದಲ್ಲಿ ಹೋಗ್ತೀವಿ, ಬರೀ ಕೆಟ್ಟದ್ದನ್ನೇ ಕಾಣ್ತಿರ್ತೀವಿ. ಕೆಲವು ಹೆಣ್ಮಕ್ಳು ನಮ್ಮ ಸಭೆಯಿಂದ ಕೂಡ ಹೋದರು, ಬೆಂಗಳೂರಿಗೆ ಅಂತ ಹೋದರು, ಜೀವಿತ ಛಿದ್ರ ಆಗೋಯ್ತು. ಎಲ್ಲೇ ಹೋದರೂ ನಾನು ಅದಕ್ಕೆ ತಕ್ಕ ಹಾಗೆ ನನ್ನ ಯೋಚನೆಗಳನ್ನು ಸೆರೆ ಹಿಡಿತೀನಿ ಅನ್ನುವಂತಹ ಧೈರ್ಯ, ವೈರಾಗ್ಯ ಇಲ್ಲ. ಆಯಾ ಜಾಗ ತಕ್ಕಂತೆ ಹೊಂದಾಣಿಕೆ ಆಗ್ಬಿಡ್ತವೆ. ಹಾಗಾದ್ರೆ ನಾವು ಭಾವಿಸ್ಬೇಕು, ದೇವರೇ ನನ್ನ ಯೋಚನೆಗಳನ್ನು ನಿನಗೆ ಸೆರೆ ಹಿಡಿದು ನಿನಗೆ ವಿಧೇಯವಾಗುವಂತೆ ಮಾಡಿಬಿಟ್ರೆ ನಾನು ನಿನಗೆ ವಿಧೇಯನಾಗೋದು ಸುಲಭವೇ ಸುಲಭ, ಅತೀ ಸುಲಭ, ತುಂಬ ಸುಲಭವಾಗ್ಬಿಡುತ್ತೆ. ಪಕ್ಕದಲ್ಲಿ ನೋಡಿಲ್ರಿ, ನಿಮ್ಮ ಯೋಚನೆ ದೇವರಿಗೆ ವಿಧೇಯವಾಗುವಂತೆ ಮಾಡಿ ಅಂತ. ಯೋಚನೆಯಲ್ಲಿ ದೇವರಿಗೆ ವಿಧೇಯವಾಗುವಂತೆ ಮಾಡಬೇಕು. ಕೆಲವು ವೇಳೆ ಈ ಯೋಚನೆ ವಿಷಯದಲ್ಲಿ ನಮ್ಮಲ್ಲಿ ಅಜಾಗ್ರತೆ ಉಂಟಾಗ್ತದೆ. ಜ್ಞಾನೋಕ್ತಿ 4ನೇ ಅಧ್ಯಾಯ, ಜ್ಞಾನೋಕ್ತಿಗಳ 4ನೇ ಅಧ್ಯಾಯ. ಈ ಯೋಚನೆ ವಿಷಯದಲ್ಲಿ ಮತ್ತೆ ಸಭೆಯಿಂದ ಹೋಗ್ತಿರುವಾಗಲೇ ನೀವು ಆಲಸ್ಯಗಾರರಾಗಿರಬೇಡ್ರಿ. ಜ್ಞಾನೋಕ್ತಿಗಳ ಪುಸ್ತಕ 4ನೇ ಅಧ್ಯಾಯ ಅದರ 23ನೇ ವಚನ ಓದೋಣ.
ನಿನ್ನ ಹೃದಯವನ್ನು ಬಹು ಜಾಗರೂಕತೆಯಿಂದ ಕಾಪಾಡಿಕೋ, ಅದರೊಳಗಿಂದ ಜೀವಧಾರೆಗಳು ಹೊರಡುವವು.
ಸಾಕು. ಯೋಚನೆ ನಿನ್ನ ಹೃದಯದಿಂದ ಉಂಟಾಗ್ತದೆ. ಈ ಯೋಚನೆಗಳನ್ನು ನೀನು ಏನು ಮಾಡ್ಬೇಕಂತೆ? ಜಾಗರೂಕತೆಯಿಂದ ನಿನ್ನ ಹೃದಯವನ್ನು ಕಾದ್ಕೋಬೇಕಂತೆ. ಹಾಗಿದ್ರೆ ಈ ಪ್ರಸಂಗ ಕೇಳಿ ಹೋಗ್ತಿರುವಾಗಲೇ ತುಂಬ ಜನ ಅಂತ ಹೇಳಕ್ಕೆ ಇಷ್ಟಪಡಲ್ಲ, ಕೆಲವರು ನಮ್ಮ ಸಭೆಯಿಂದ ತಪ್ಪಾಗಿ, ಆ ಸೌಂಡ್ ಮಾಡಿದರೆ ನೋಡ್ಕೊಳ್ಳಿ, ತಪ್ಪಾಗಿ ಯೋಚನೆ ಮಾಡ್ತಾರೆ. ಅಜಾಗ್ರತೆ. ಈಗ ತಾನೇ ಕೇಳಿದ್ದೀವಿ, ಕಳೆದ ವಾರದಲ್ಲಿ ಕೆಲವು ಪ್ರಸಂಗಗಳನ್ನ ನೆನಪು ಮಾಡಿ ಕೆಲವರು ಹೇಳ್ತಾ ಇದ್ರು, ಈ ವಾಕ್ಯದಂತೆ ಇವತ್ತು ನನಗೆ ಹೋರಾಟ ಬಂತು ಪಾಸ್ಟ್ರೆ, ತಕ್ಷಣ ನಾನು ಎಚ್ಚರಿಸ್ಕೊಂಡೆ. ಗುಡ್, ಇಂಥ ಒಂದು ಕಾರ್ಯಗಳು ನಮ್ಮಲ್ಲಿ ಉಂಟಾಗಬೇಕು. ದೇವರ ಇವತ್ತು ವಾಕ್ಯ ಕೇಳಿಸ್ಕೊಂಡಿದ್ದೀನಿ, ನೀನು ನನ್ನ ಸಂಗಡ ವಾಕ್ಯ ಅಂದರೆ ಯಾರು ಮಾತಾಡೋದು? ದೇವರು ನನ್ನ ಸಂಗಡ ಮಾತನಾಡೋದು, ನಮ್ಮ ಸಂಗಡ ಮಾತನಾಡೋದು. ದೇವರು ನೀನು ಮಾತನಾಡಿದ್ದೀರಿ, ನಾನು ಅದಕ್ಕೆ ವಿಧೇಯನಾಗ್ತೀನಿ, ಎಚ್ಚರಿಕೆ ವಹಿಸ್ತೀನಿ ಎಂಬ ಗಮನ ವಹಿಸೋಣ. ಹೀಗಿರುವಾಗ ನಮ್ಮ ಯೋಚನೆಗಳನ್ನು ದೇವರಿಗೆ ಸೆರೆ ಹಿಡಿಯೋದ್ರಲ್ಲಿ ನಾವು ಆಲಸ್ಯಗಾರರಾಗ್ಬಿಟ್ರೆ, ಅಜಾಗ್ರತೆ ಉಳ್ಳವರಾದರೆ ಏನು ಹೇಳ್ತದೆ ಅಲ್ಲಿ? ನಿಮ್ಮ ಹೃದಯವನ್ನು ಜಾಗರೂಕತೆಯಿಂದ ಕಾಪಾಡಿಕೋ, ಅದರೊಳಗಿಂದ ಜೀವಧಾರೆಗಳು ಹೊರಡುತ್ತಂತೆ. ನೋಡ್ರಿ, ಹೇಗೆ ಜೀವಧಾರೆಗಳು ಹೊರಡುತ್ತೆ ಅಂತ ಹೇಳಿದ್ರೆ, ಯಾವೊಬ್ಬ ವ್ಯಕ್ತಿ ಜಯಕರವಾಗಿ ಜೀವಿಸ್ತಾನೋ ಆತನೊಳಗೆ ಏನೆಲ್ಲ ಉಂಟು ಮಾಡ್ತಾನೆ ಅಂತ ಅನ್ನೋದನ್ನ ನಾನು ಮುಂದೆ ಮಾತನಾಡ್ತೀನಿ. ನನ್ನೊಳಗೆ ಜೀವಧಾರೆ ಯಾವುದ್ಯಾವುದೋ ಧಾರೆಗಳ ಬಗ್ಗೆ ನೀವು ಓದ್ತೀರಿ, ಕೇಳ್ತೀರಿ, ನೋಡ್ತೀರಿ. ಆದರೆ ನಿನ್ನ ಹೃದಯ ಜೀವಧಾರೆಯನ್ನು ಹರಿಸುವಂಥ ಕೆಪಾಸಿಟಿ ಉಳ್ಳಂಥದ್ದು ನಿನ್ನ ಹೃದಯ. ಜೀವಧಾರೆ ಅಂದರೆ ಮತ್ತೊಬ್ಬರಿಗೆ ಜೀವವನ್ನು ಉಂಟು ಮಾಡುವಂಥದ್ದಾಗಿರಬೇಕು. ಇವತ್ತು ಮಧು ಹೇಳ್ತಿದ್ರು, ಕೆಲವರು ಸಾಕ್ಷಿ ಹೇಳಿದ್ರಿ, ನಾವು ಇಷ್ಟು ಜನ ಸುವಾರ್ತೆ ಹೇಳಿದ್ರಿ, ಅಷ್ಟು ಜನ ಸುವಾರ್ತೆ ಹೇಳಿದ್ರಿ ಅಂತ. ಇದುವೇ ಜೀವವನ್ನು ಉಂಟು ಮಾಡುವಂಥದ್ದು. ಅಷ್ಟು ಮಾತ್ರ ಅಲ್ಲ, ಎಷ್ಟೋ ಕಾರ್ಯಗಳಲ್ಲಿ ಅವರ ಜೀವವನ್ನು ಉತ್ಪತ್ತಿ ಮಾಡುವ ಹಾಗೆ ನಶಿಸಿ ಹೋಗುವಂಥ ಜನರ ಮಧ್ಯದಲ್ಲಿ, ಆತ್ಮೀಯ ಜನರ ಮಧ್ಯದಲ್ಲಿ ಜೀವನ ಉತ್ಪತ್ತಿ ಮಾಡುವಂಥದ್ದೇ ನಿಮ್ಮ ಹೃದಯ. ಇದೆಲ್ಲ ಯಾಕೆ ನಿಮ್ಮೊಳಗೆ ಉಂಟಾಗ್ತಿಲ್ಲ ಗೊತ್ತಾ? ಮತ್ತೊಬ್ಬರನ್ನು ನಾಶ ಮಾಡುವಂಥ, ಮತ್ತೊಬ್ಬರನ್ನ ಕೆಳಮಟ್ಟಕ್ಕೆ ತಳ್ಳುವಂಥ ಕಾರ್ಯಗಳು ನಿಮ್ಮ ಜೀವನದಲ್ಲಿ ನಡೀತಿದೆ. ಯಾಕಂದರೆ ನೀನು ಯೋಚನೆಯಲ್ಲಿ ತಪ್ಪುತ್ತಾ ಇದೆಯಾ, ನೀನು ಅಜಾಗ್ರತೆ ಉಳ್ಳವನಾಗಿದ್ದೀಯಾ, ಉಳ್ಳವಳಾಗಿದ್ದೀಯಾ. ಇನ್ನೊಂದು ವಾಕ್ಯವನ್ನು ತೆಗೆದು ಹೋದ್ರಿ, ಜ್ಞಾನೋಕ್ತಿ 22 ಅದರ 3ನೇ ವಚನ. ಜ್ಞಾನೋಕ್ತಿ 22 ಅದರ 3ನೇ ವಚನ.
ಜಾಣನು ಕೇಡನ್ನು ಕಂಡು ಅಡಗಿಕೊಳ್ಳುವನು, ಬುದ್ಧಿಹೀನನು ಮುಂದೆ ಹೋಗಿ ನಷ್ಟಪಡುವನು.
ಹಾಗಿದ್ರೆ ಜಾಣನಾಗಬೇಕು ನೀನು ಅಂದರೆ ಇದು ಕೇಡಾಗ್ತದೆ ಅನ್ನುವಂಥ ಆಲೋಚನೆಗೆ ಬಂದ ತಕ್ಷಣ ನೀನು ಏನಾಗಬೇಕಂತೆ? ಅಡಗಿಕೋಬೇಕಂತೆ, ಅಡಕ್ಕೊಳ್ಬೇಕು. ಅಡಕ್ಕೊಳ್ಳೋದು ಅಂದರೆ ಅರ್ಥ ಔತ್ಕೋಬೇಕು, ಆ ಜಾಗವನ್ನು ಬಿಟ್ಟು ನಿನಗೆ ನಾನು ಕಾಣಿಸ್ತಿಲ್ಲ ಅಂತ ಹೋಗ್ಬೇಕು. ಕೆಲವರು ಹೇಳ್ತಾರೆ ಅವ್ರ ಜೊತೆಗೆ ಇರ್ತೀನಿ ಆದರೂ ನಾನು ಕರೆಕ್ಟಾಗಿರ್ತೀನಿ ಅಂತಾರೆ. ಖಂಡಿತ ನೀನು ಕಲಿಯೋದಕ್ಕಾಗಲ್ಲ, ಖಂಡಿತ ನೀನು ಕಲಿಯೋದಕ್ಕಾಗಲ್ಲ. ನೀನು ಬದಲಾಗು. ಒಬ್ಬರು ಅವ್ರು ತಪ್ಪು ಮಾಡಿದ್ರೆ ನಾನು ತಪ್ಪು ಮಾಡ್ತೀನ, ನಾನೇ ಅವ್ರ ಜೊತೆ ಸೇರಬಾರ್ದು, ಜಸ್ಟ್ ಫ್ರೆಂಡ್ ಅಷ್ಟೇ. ನಾನು ಹೋಗ್ತೀನಿ ಬರ್ತೀನಿ ಖುಷಿಯಾಗಿರ್ತೀವಿ, ಆದರೆ ತಪ್ಪು ಮಾತ್ರ ಮಾಡಲ್ಲ. ಇಂಥವ್ರ ವಿಷಯದಲ್ಲಿ ಭಾಳ ಡೇಂಜರ್ ಇವರು. ತಪ್ಪು ಮಾಡೋರು ಬೇಕಾದ್ರೆ ನಂಬಿಡ್ಬೋದು, ಅಂಥವ್ರ ಜೊತೆಗಿದ್ದೆ ನಾನು ಕರೆಕ್ಟಾಗಿರ್ತೀನಿ ಅಂತಾರೆ ನೋಡಿ, ಅಂಥವ್ರನ್ನ ಮಾತ್ರ ನಾನಂತೂ ನಂಬಲ್ಲ, ನಾನಂತೂ ನಂಬಲ್ಲ. ಬದಲಾಗಬೇಕು, ಬದಲಾಗಬೇಕು. ವಾಕ್ಯ ಹೇಳ್ತದೆ, ಕೇಡನ್ನು ಕಂಡು ಏನು ಮಾಡಿ ನೀನು ಅಡಗಿಕೋ, ನೀನು ಜಾಣನಾಗ್ತೀಯ, ನೀನು ಜಾಣನಾಗ್ತೀಯ. ಹಲ್ಲೆಲೂಯಾ. ಹೆಚ್ಚಿನ ಎಕ್ಸ್ಪ್ಲನೇಷನ್ ಮಾಡಿದ ಇನ್ನೂ ಅನೇಕ ವಿಷಯ ಯಾವುದನ್ನು ನಾನು ಹೇಳೋಕೆ ಬರ್ತಿದ್ದೀನಿ ಅದನ್ನು ಹೇಳಲಿಕ್ಕೆ ನನಗೆ ಸಮಯ ಸಾರೋದಿಲ್ಲ. ನಾನು ಮಾತಾಡ್ತಿರೋದು ಹೇಗೆ ಜಯಕರವಾಗಿ ಜೀವಿಸೋದು.
ಜಯಕರವಾಗಿ ಜೀವಿಸಲಿಕ್ಕೆ ಎಲ್ಲೆಲ್ಲ ನಾನು ತಪ್ಪುತ್ತಿದ್ದೇನೆ ಅನ್ನೋದ್ರ ಕುರಿತು ನಾನು ಮಾತಾಡ್ತೀನಿ. ಯೇಸು ಸ್ವಾಮಿ ಕೂಡ ಈ ಲೋಕದಲ್ಲಿ ಮಗನಾಗಿ ಮನುಷ್ಯನಾಗಿ ಜನಿಸಿ ಬಂದು ಜಯಕರವಾಗಿ ಜೀವಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸೈತಾನನ ಮೊದಲನೇ ಮಾತು ಯೇಸು ಸ್ವಾಮಿಗೆ ಏನು ಹೇಳಿ? ಸೈತಾನನ ಮೊದಲನೇ ಮಾತು ಯೇಸು ಸ್ವಾಮಿಗೆ ಏನು ಬಂತು? ಏನು ಹೇಳಿದ್ರಿ? ನೀನು ದೇವರ ಮಗನಾಗಿದ್ದರೆ. ಪರೀಕ್ಷೆ ಯಾಕೆ ಹೇಳಿ? ಇವನು ದೇವರಿಗೆ ಜಯಕರವಾಗಿ ಜೀವಿಸ್ಬಿಡ್ತಾನೆ. ನನ್ನ ನೋಡಿ ನೋಡಮ್ಮ, ಅಪ್ಪ ದೇವ ದೇವ ನಾನು ಸೆಂಟ್ ಆ್ಯಕ್ಚುಲಿ ಹೊಡ್ಕೊಬತ್ತೀನಿ, ಇನ್ನು ಜಾಸ್ತಿ ಹೊಡ್ಕೊಬತ್ತೀನಿ, ಎತ್ತಗೂ ತಲೆ ತಿರುಗಬಾರ್ದು. ಅದು ಹೇಳಿದ್ರೆ ಏನಾದ್ರು ಇಟ್ಕೋಬೇಕಲ್ಲ ನಾನು, ವಯಸ್ಸಾದವರು ಸರಿ ತಲೆ ಸೇರಿಸೆ ಮಾಡ್ತೀನಿ ನಾನು. ನೀವೇ ಚೇರ್ ಇಟ್ಕೊಟ್ರೆ ಬಂದವ್ರಿಗೆ ರೆಕಾರ್ಡ್ ಬೇಡ ಆಯ್ತದ, ಟೈಮ್ ಹೋಯ್ತದ, ನೋಡ್ಕೊಳ್ಳಿ ನನ್ನ ಗಮನಿಸ್ರಿ. ಅಟ್ಲೀಸ್ಟ್ ನೋಡ್ಬಿಟ್ಟು ಲೇಟಾಗಿ ಮುಗಿದ ಮೇಲೆ ಆದ್ರೂ ಲೇಟಾಗಿ ಬಂದರೆ ನೆಕ್ಸ್ಟ್ ವೀಕ್ ಸರಿಯಾಗಿ ಬನ್ನಿ ಅಂತ ಹೇಳಿ ಬೇಕಾರೆ ಒಪ್ಕೋತೀನಿ. ಅದನ್ನೂ ಹೇಳಲ್ಲ. ನನ್ನ ಜೊತೆ ಇದ್ದೀರಾ? ಏನು ಹೇಳ್ತಾ ಇದ್ದೀನಿ ನಾನು? ನೀನು ದೇವರ ಮಗನಾಗಿದ್ದರೆ ಪ್ರಶ್ನೆ ಹಾಕಿದ್ರೆ ದೇವರಿಗೆ ಯೇಸು ಸ್ವಾಮಿ ಏನಂತ? ನೀನು ಜಯಕರವಾಗಿ ಜೀವಿಸ್ಬಿಡ್ತೀಯ, ಸಂದೇಹವನ್ನು ಮುಟ್ಟಿಸ್ತಾ ಅವುಗಳಿಗೆ ನೀನು ಹೇಗೂ ಸಾಯಲ್ಲ. ಏನಾದರೂ ಒಂದು ವಚನವನ್ನು, ಒಂದು ಮಾತುಗಳನ್ನು ಆಗ್ತಾನೆ. ಪೌಲ ಬರೀತಾನೆ ಅಪೊಸ್ತಲ ಕೊರಿಂಥ ಸಭೆ 2 ಕೊರಿಂಥ ಬರೆಯುವಾಗ, ನಾವು ಸೈತಾನನ ತಂತ್ರೋಪಾಯಗಳನ್ನು ಅರಿಯದವರು ಅಲ್ಲವಲ್ಲ. ಅಂದ್ರೆ ಅರ್ಥ ಏನು? ನಮಗೆ ಗೊತ್ತು ಅದರ ಬಗ್ಗೆ ಅಂತ. ಪಕ್ಕದ ನೋಡಿ, ನಿಮಗೆ ಗೊತ್ತಾ ಸೈತಾನ ಬಗ್ಗೆ ಅಂತ ಗೊತ್ತಾ? ಕೆಲವು ಸಂಕೋಚ ಪಟ್ಕೊತಾರೆ. ನಮ್ಮ ದಿಲೀಪು ಮೊದಲು ನೋಡಿ ಕಲೀರಿ, ನಿಂಗೆ ಗೊತ್ತಾ ಚೆನ್ನಾಗಿ ಕೇಳ್ತಾರೆ ಗಂಡ ಹೆಂಡ್ತಿ, ಹಂಗೆ ಕೇಳಬೇಕು. ಹಾಲೆಲೂಯ. ಆ ಒಂದು ಇನ್ವಾಲ್ವ್ಮೆಂಟ್ ಬಂದರೆ ನನ್ನೊಳಗೆ ಇನ್ನೂ ಅನೇಕ ಹೊಸ ಹೊಸ ಆಲೋಚನೆ ದೇವರು ಉಂಟು ಮಾಡ್ತವೆ. ಗಮನಿಸ್ರಿ, ಸೈತಾನ ಆಲೋಚನೆ. ಈ ದೇವರ ಸೇವಕನಾಗಿ ನಾನು ಹೇಳ್ತೀನಿ, ಎಷ್ಟೋ ವಿಷಯಗಳ ಆತನ ಬಗ್ಗೆ ತಿಳ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಪ್ರಯತ್ನ ಮಾಡ್ತಿರೋದ್ರಿಂದಲೇ ನಾನು ಕಣ್ಣು ಮುಚ್ಚಿದ್ರೆ ಸಾಕು, ಅವನ ಮಾರ್ಗ ನಂಗೆ ತೋರಿಸ್ಬಿಡ್ತಾರೆ ದೇವರು. ಕಣ್ಣು ಮುಚ್ಚಿದ್ರೆ ದೇವರೇ ಈಕೆ ಬಗ್ಗೆ ಏನು, ಈತನ ಬಗ್ಗೆ ಏನು ತೋರಿಸ್ತಾರೆ ದೇವರು ನಮಗೆ. ನೀವು ಆಸೆ ಪಡಿ ಸೈತಾನ ತಂತ್ರೋಪಾಯಗಳನ್ನ ತಿಳ್ಕೋಬೇಕು ಅಂತ. ಹಾಗಂತ ದೇವಸ್ಥಾನಗಳು ಹುಡುಕಬೇಡಿ, ಸಿಕ್ಕಲ್ಲ. ಆತನ ತಂತ್ರೋಪಾಯಗಳನ್ನ ತಾವು ತಿಳ್ಕೊಂಡವರಾಗಿರಬೇಕು. ಆಗ ಯೇಸುಸ್ವಾಮಿ ಆತನ ತಂತ್ರೋಪಾಯಗಳನ್ನ ತಿಳಿದವನಾಗಿದ್ದರಿಂದ ನಾನು ದೇವರ ಮಗನೇ ಅಂತ ಪ್ರೂವ್ ಮಾಡಲಿಲ್ಲ ಯೇಸುಸ್ವಾಮಿ. ಕೆಲವರಿಗೆ ಕೆಲವು ವಿಷಯಗಳಲ್ಲಿ ಯಾವುದನ್ನು ನೀವು ಪ್ರೂವ್ ಮಾಡಬೇಡಿ, ಯಾರನ್ನು ಪ್ರೂವ್ ಮಾಡಬೇಡಿ. ಯಾವುದೋ ಒಂದು ಚಿಕ್ಕ ಹುಡುಗಿ, 21 ವರ್ಷದ ಹುಡುಗಿ, ಯಾರು ನನ್ನ ಜೊತೆ ಮಾತಾಡೋದು ಅಂತ ಗೊತ್ತಿಲ್ಲ, ನೆನಪಿಲ್ಲ. ನಾನು ಯಾತಕ್ಕೆ ಅವರ ಜೊತೆ ಇಂಥ ಕಾರ್ಯಗಳನ್ನ ಪ್ರೂವ್ ಮಾಡಬೇಕು? ನಾನು ಪ್ರೂವ್ ಮಾಡಲ್ಲ, ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ನಾನು ನೆನಪಿಲ್ಲ, ಹೆಣ್ಮಗಳು 21 ವರ್ಷದ ಹುಡುಗಿ. ನಾನು ಹೇಳಿದೆ, 21 ವರ್ಷಕ್ಕೆ ನೀನು ಜ್ಞಾನ ಮೀರಿದಂಥ ಮಾತುಗಳನ್ನ ಆಡ್ತಿದ್ದೀಯಮ್ಮ ಅಂತ ಹೇಳಿದೆ. ನಾನು ಯಾರಿಗೂ ಪ್ರೂವ್ ಮಾಡಲ್ಲ ನನ್ನ ಬಗ್ಗೆ ದೇವ್ರಿಗೆ ಗೊತ್ತಲ್ವಾ. ರೀಸೆಂಟಾಗಿ ಯೇಸು ಸ್ವಾಮಿ ನಂಬುದವರು, ನನ್ನ ಕವಿತಾ ಅನಿಸುತ್ತೆ. ಹಾಂ, ಹಾಗೆ ನಾವು ಜನರನ್ನು ಮೆಚ್ಚಿಸುವಂಥ ಪ್ರಯತ್ನದಲ್ಲಿ ನಾವು ಸೋತೋಗ್ತಿದ್ದೀವಿ.
ದೇವರೇ, ನಾನು ಕೋಟೆ ಕೊತ್ತಲನ್ನ ಕೆಡವಿ ಹಾಕಬೇಕು ಅಂದರೆ, ನನ್ನ ಯೋಚನೆಗಳ ಸೆರೆ ಹಿಡಿಬೇಕು ಅಂದರೆ, ಯೇಸು ಸ್ವಾಮಿಗೆ ಬಂದಂಥ ಶೋಧನೆ ಬರಲಿ, ನೀ ದೇವರ ಮಗನಾಗಿದ್ದರೆ, ದೇವರ ಮಗಳಾಗಿದ್ದರೆ ಅನ್ನುವಂಥ ಮಾತುಗಳು ಬಂದಾಗ ನೀವು ಎಚ್ಚರಿಕೆ ವಹಿಸಿ. ಏನಾದರೂ ಅಂದ್ಕೊಳ್ಳಿ, ಯಾರು ಏನಾದರೂ ಅನ್ನಲಿ, ನಾನು ಏನು ಅಂತ ನನ್ನ ಕರ್ತನಿಗೆ ಗೊತ್ತಿದೆ. ಈ ವೈರಾಗ್ಯದಲ್ಲಿ ಬದುಕಿದ್ರೆ, ಯೋಚನೆ ಮಾಡಿದಾಗ ಮಾತ್ರವೇ ನಾನು ಜಯಕರವಾಗಿ ಜೀವಿಸೋದಕ್ಕೆ ಎಡವೋದಿಲ್ಲ. ಹೀಗಿರುವಾಗ ವೈರಿಯ ಸಲಹೆ 2 ಕೊರಿಂಥದವರಿಗೆ ಬರೆದ ಪತ್ರಿಕೆ ಇರಲಿ, ಅದನ್ನೇ ನಾನು ಓದಿಸಿದ್ದೇನೆ. ಈಗ ನಾನು ಹೇಗೆ ಸಮಯ ಇಲ್ಲ, ಇನ್ನೊಂದು ಅರ್ಧ ಗಂಟೆ ನನಗೆ ಸಮಯ ಇದೆ, ಆದರೂ ಬೇಗ ನಾನು ಮಾತನಾಡಿ ಮುಗಿಸ್ತೇನೆ. ಹೇಗೆ ನಾನು ಯಾವುದೆಲ್ಲವನ್ನು ನಾವು ಜಯಿಸಬೇಕು ಮತ್ತು ಹೇಗೆ ಜಯಿಸೋದು ಅನ್ನೋದ್ರ ಬಗ್ಗೆ ನಾನು ಮಾತನಾಡ್ತೀನಿ, ಗಮನಿಸಿ. ಮೊದಲನೇದಾಗಿ 1 ಕೊರಿಂಥ 15ನೇ ಅಧ್ಯಾಯ, 1 ಕೊರಿಂಥವರಿಗೆ ಬರೆದ ಪತ್ರಿಕೆ 15ನೇ ಅಧ್ಯಾಯ ಅದರ 57ನೇ ವಚನ.
ಆದರೆ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ. ಆತನಿಗೆ ಸ್ತೋತ್ರ.
ಸ್ತೋತ್ರ. ಯಾರ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ? ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ. ಇವತ್ತು ಕ್ರಿಸ್ತನನ್ನು ನಂಬಿ, ಕ್ರಿಸ್ತನನ್ನು ಅಂಗೀಕರಿಸಿ, ಕ್ರಿಸ್ತನಿಗೋಸ್ಕರ ಬಾಳುವ ಪ್ರಯತ್ನವನ್ನಾದರೂ, ಆ ಒಂದು ತವಕವನ್ನಾದರೂ ನೀನು ತೋರಿಸಲಿಲ್ಲ ಅಂದರೆ ನೀನು ಜಯಕರವಾಗಿ ಜೀವಿಸೋದು ಹೇಗೆ? ಜಯವನ್ನು ಕೊಡುವುದಕ್ಕೋಸ್ಕರವಾಗಿ ಯೇಸು ನಿನ್ನ ಜೀವಿತಕ್ಕೆ ಬಂದಿರೋದು. ನೀನು ಸೋಲ್ತಿದ್ದೀಯಾ? ನೀನು ಸೋಲ್ತಿದ್ದೀಯಾ ಅನೇಕ ವಿಷಯಗಳಲ್ಲಿ? ನಂಬು, ನಾನು ಜಯವನ್ನು ಹೊಂದುವುದಕ್ಕೋಸ್ಕರವಾಗಿ ಕ್ರಿಸ್ತನು ನನ್ನನ್ನು ಕಂಡುಕೊಂಡಿದ್ದಾನೆ, ನಾನಲ್ಲಿ ಬಂದಿದ್ದಾನೆ. ನನಗೆ ಮೊದಲದಾಗಿ ಶಿಲುಬೆ ಮೇಲೆ ಜಯ ಕೊಟ್ಟಿದ್ದಾರೆ ಯೇಸು ಸ್ವಾಮಿ. ಆದರೆ ಇವತ್ತು ನಾನು ಜಯಕರವಾಗಿ ಜೀವಿಸಬೇಕು ಅಂದರೆ ಯೇಸು ನನ್ನನ್ನು ನಡೆಸುವಂಥದ್ದನ್ನು, ನಾನು ನಂಬಿರುವಂಥದ್ದನ್ನು ಅನೇಕರು ಕಾಣ್ತಿದ್ದಾರಾ? ಕಳೆದ ದಿನ ಹೊಸದಾಗಿ ಬಂದ ಮಗಳು ಕೇಳ್ತಾ ಇದ್ರು, ನಮ್ಮ ಮನೇಲಿ ಯೇಸು ಸ್ವಾಮಿ ನಂಬೋದಕ್ಕೆ ಅವ್ರು ಬಿಡಲ್ಲ, ನಾನು ಏನು ಮಾಡಬೇಕು? ಚಿಕ್ಕ ಚಿಕ್ಕ ಎಲ್ಲ ಆಲೋಚನೆಗಳು ಹಾಕಿ ನನ್ನನ್ನು ಪ್ರತಿದಿನ ಫೋನ್ ಮಾಡಿ ಕೇಳ್ತಾ ಇದ್ದೆ. ಎಲ್ಲವನ್ನ ಆಲೋಚನೆ ಹೇಳ್ಕೊಡ್ತಾ ಇದ್ದೆ. ನಿಮ್ಮ ಮನೆಯಲ್ಲಿ ಇವತ್ತಿಗೂ ಯಾರೆಲ್ಲ ನಾನು ಯೇಸು ಸ್ವಾಮಿನ ನಂಬಿದ್ದೀನಿ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದೀರೋ, ನೀನು ಜಯಕರವಾಗಿ ಜೀವಿಸೋದು ಕಷ್ಟ. ಪಕ್ಕದ ನೋಡಿ, ನಿಮ್ಗೆ ಗೊತ್ತು, ನಿಮ್ಮ ಮನೆಯವ್ರಿಗೆ ಗೊತ್ತಾನೆ ಯೇಸು ಸ್ವಾಮಿ ನಂಬಿರೋ ಅಂತ ಕೇಳಿ.